ಏನೂ ಇಲ್ದಿದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಆ ರೇಮಂಡು ಸಿಂಗಾನಿಯಾ ಅಂತ ಇದ್ದಾರೆ ನೋಡಿ ಅವರೊಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ ಜೀವಿತ ಕಾಲದಲ್ಲಿ ಮಕ್ಕಳಿಗೆ ಏನು ಕೊಡಬೇಡಿ ಸತ್ ಮೇಲೆಲ್ಲಾ ಹೋಗೋಂಗ್ ಮಾಡಿ ಅಂತ ನನ್ನ ಬೀದಿಗೆ ತಳ್ಳಿದ್ದಾರೆ ಅಂತ ಕಷ್ಟಪಟ್ಟು ನಾನು ಬೆಳ್ಳ ಬೆಳೆಸ್ದೆ ಇರುವೆ ಗೊದ್ದ ಇವೆಲ್ಲ ಒಂದೊಂದೇ ಮರಳು ಕಾಳ್ ತಗೊಂಬಂದು ಮುತ್ತ ಕಟ್ಟತೆ ದೊಡ್ಡದಾಗಿ ಅದ್ರಲ್ಲಿ ಲಾಭ ಬಂದು ಸೇರಿಕೊಳ್ಳುತ್ತೆ ಎಲ್ಲ ತಪ್ಪಿದು ಇಷ್ಟು ದೊಡ್ಡ ಕಟ್ಟಡ ಕಟ್ತೀವಿ ನಾವು ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ ಎಲ್ಲ ಮಾಡ್ತೀವಿ ಕೋರ್ಟ್ ಕಚೇರಿ ಕಟ್ತೀವಿ ಎತ್ತ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳಲ್ಲ ಅವ್ರನ್ನ ಹೊರಗಡೆ ಹಾಕ್ತಿವಿ ಮನೆಯಲ್ಲಿ ಬೀದಿಲ್ ಕೂತಿರೋ ಕಬನ್ ಪಾರ್ಕ್ ಬೆಂಚ್ ಮೇಲೆ ಬಿದ್ದಿರು ಅಂತ ಹೇಳೋದು ತಪ್ಪು ಅವ್ರ ಇಲ್ದಲ್ನೆ ನಾವ ಅದಕ್ಕೊಂದು ಆಕ್ಟಾ ನೋಡ್ಕೊಳ್ಳಿ ಅಂತ ಅಲ್ಲಿ ನೋಡಿ ಯಾವ್ದೋ ಒಂದು ಕೇಸ್ ನಲ್ಲಿ ಮಾಡಿದ್ದಾರೆ ಅವ್ರಿಬ್ರು ಮಾಡಿದ್ರು ಅವ್ರಿಗೆ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಗಿಫ್ಟ್ ನ ವಾಪಸ್ ಕ್ಯಾನ್ಸಲ್ ಮಾಡ್ಬಿಟ್ಟು ವಾಪಸ್ ಹಾಕಿದ್ದಾರೆ ನೋಡಿ ಆಕ್ಟ್ ಒಳಗಡೆ ಆ ದಿನ ಬರುತ್ತೀಗ ತಪ್ಪದು ಅವೆಲ್ಲ ಏನೂ ಏನು ಇಲ್ದೇದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ದೇಶ ಇದು ಏನು ಇಲ್ದೇ ಇದ್ರು ಜಾಯಮಾನೋ ಭವತಿ ತ್ರೈಋಣ ಅಂತ ಹುಟ್ಟ ತಕ್ಷಣನೇ ಮೂರ್ ಋಣ ಬಂತು ನಮ್ಗೆ ಮೂರು ಸಾಲ ದೈವ ಋಣ ಋಣ ಪಿತೃ ಋಣ ಅಂತ ಪಿತೃ ನೀಡ್ ನಾಟ್ ಬಿ ರೆಸ್ಟ್ರಿಕ್ಟೆಡ್ ಟು ತಂದೆ ಅಂತಲ್ಲ ಪಿತೃಗಳು ಅಂತಂದ್ರೆ ನಮ್ ಹಿರಿಕೆ ಹಿರಿಕರು ಅಂತ ಗೊತ್ತಾಯ್ತಲ್ಲ ಹಂಗಾಗಿ ಮಹಾಲಯ ಅಮಾವಾಸ್ಯ ರಜನ ಬ್ರಿಟಿಷ್ ಕಾಲದಲ್ಲಿ ಕೊಟ್ರು ಬ್ರಿಟಿಷ್ ಕಾಲದಲ್ಲಿ ಕೊಟ್ಟರು ಇಟ್ಸ್ ಎ ಪ್ರೀ ಇಂಡಿಪೆಂಡೆನ್ಸ್ ಜನರಲ್ ಹಾಲಿಡೇ ದೇ ನ್ಯೂ ದೇ ಅಂಡರ್ಸ್ಟುಡ್ ಗೊತ್ತಾಯ್ತಲ್ಲ ದೇ ಅಂಡರ್ಸ್ಟುಡ್ ಅಂಡ್ ದಂಡ್ ಸೆಟ್ ದಟ್ ದಿಸ್ ಇಸ್ ದಿ ಪೊಸಿಷನ್ ಅಂತ ಸಿ ಬಿಲೀಫ್ ಸಿಸ್ಟಮ್ ಯು ಕಾಂಟ್ ಹೆಲ್ಪ್ ಇಟ್ ಏನ್ ನಾವಿಲ್ಲಿ ಹೋಗಿ ಒಂದು ಸಮಾಧಿ ಮುಂದೆ ಒಂದು ಎಡ ಇಟ್ಬಿಟ್ಟು ಅದು ಬಂದು ಕಾಗೇನೋ ಕೋಳಿನೋ ಮತ್ತೊಂದು ಪ್ರಾಣಿನೋ ಪಕ್ಷಿನೋ ತಿನ್ಬಿಟ್ಟು ಹೋಗ್ಬಿಟ್ರೆ ಅವ್ರಿಗೆ ಅಲ್ಲಿ ಊಟ ಸಿಕ್ ಅಂತ ಕೇಳ್ತಾರೆ ಗೊತ್ತಾಯ್ತಲ್ಲ ಐ ಡೋಂಟ್ ನೋ ಬಿಲೀಫ್ ಸಿಸ್ಟಮ್ ಡೇ ಬಿಫೋರ್ ಎಸ್ಟರ್ಡೇ ಆಫ್ಟರ್ ದಿ ಫೈನಲ್ ಫೇಸ್ ಆಫ್ ದಟ್ ಇನ್ ದಟ್ ಟನಲ್ ಅವನು ಯಾರೋ ಹೇಳುದಂತೆ ಊರ್ನೋರೆಲ್ಲಾರು ನೋಡಿ ಇಲ್ಲೊಂದು ಟೆಂಪಲ್ ಇತ್ತು ಆ ಟೆಂಪಲ್ ಹಂಗೆ ಉಳಿಸ್ಕೊಂಡು ನೀವು ಡೆಮಾಲಿಷನ್ ಮತ್ತೆ ಇದನ್ನ ಟನಲಿಂಗ್ ಸ್ಟಾರ್ಟ್ ಮಾಡಿದ್ರೆ ಆಗ್ತಿರ್ಲಿಲ್ಲ ಬಟ್ ದಟ್ ನೋ ಡೆಮಾಲಿಸ್ಟ್ Without that, this is the problem that we have. When, you say, when all this American mission, everything failed. Another foreigner came, he took out some idea. A temporary temple was established there. And that uh, foreign fellow who has headed the last phase of operations bowed down to the temple and then commenced the operations. And it was successful within no time. It's a miracle Antrial Tara. ಿಯರ್ ಟು ಅಡ್ವೊಕೇಟ್ ಎನಿ ಸಚ್ ಇಟ್ಸ್ ಆಲ್ ಅಬೌಟ್ ದಿ ಬಿಲೀಫ್ ಸಿಸ್ಟಮ್ ಯು ಸಿ ಸೊ ಜಾಯಮಾನೋ ಭವಚಿತ್ರ ಋಣ ಈಸ್ ವಾಟ್ ದಿ ಕ್ಲಾಸಿಕಲ್ ಹಿಂದೂಡ್ಸೆ ಹುಟ್ಟನೇ ಪಿತೃಗಳಿಗೆ ಋಣವನ್ನ ನಾವು ಅವರ ಒಂದು ಋಣವನ್ನ ಪಡ್ಕೊಂಡು ಬಂದಿರ್ತೀವಿ ಅದಕ್ಕೆ ಪಿತೃ ಕಾರ್ಯ ಮಾಡಬೇಕು ಅಂತ ಹೇಳ್ತಾರೆ ಎಲ್ಲ ಜನಾಂಗಕ್ಕಿದೆ ಪಿತೃ ಕಾರ್ಯ ಇವನ್ ಕ್ರಿಶ್ಚಿಯನ್ಸ್ ದೇ ಹ್ಯಾವ್ ದಟ್ ಬಿಲೀಫ್ ಲಾಸ್ಟ್ ಡೇ ಆಫ್ ಸಪ್ಪರ್ ಅಂತ ಸಿಮಿಟ್ರಿಗೆ ಹೋಗಿ ಮಾಡ್ಕೊಂಡು ಬರ್ತಾರೆ ಮುಸಲ್ಮಾನರಲ್ಲೂ ಇದೆ ನಲವತ್ತೊಂದನೇ ದಿವಸ ಸ್ಪೆಷಲ್ ಪ್ರೇಯರ್ಸ್ ಆರ್ ಮೇಡ್ ಸೊ ವಾಟ್ ಆರ್ ಆಲ್ ದೀಸ್ ಥಿಂಗ್ಸ್ ದಿಸ್ ವುಡ್ ಸೇ ದಟ್ ಸಮ್ಥಿಂಗ್ ಈಸ್ ಟು ಬಿಕ್ ವರ್ಕ್ ಡೌಟ್ ಅಂತ ಹೇಳಿ ಕೇಳಿ ಹಿಂದೂಗಳಾಗಿ ಪ್ರಾಪರ್ಟಿ ಅವರಿಂದ ಬಂದಿದ್ದು ಏನಿಲ್ಲದೆ ಹೋದ್ರು ನಿಮ್ಮನ್ನ ಈ ಭೂಮಿಗೆ ತಂದ್ರು ತಾನೆ ಕರೆಕ್ಟ್ ಅದನ್ನ ಮಿಕ್ಕಿದ್ದೆಲ್ಲ ನಾನು ಉಳಿಸ್ಕೊಂಡಿದ್ದೀನಿ ಸ್ಕೆಚ್ ಅಲ್ಲಿ ಓಪನ್ ವೆಲ್ ತೋರಿಸಿಲ್ಲ ಅದನ್ನ ಕಲರು ತೋರಿಸಿಲ್ಲ ಯಾರ ರೈಟ್ ಅಂತ ಸೆಟ್ಲ್ಮೆಂಟ್ ನೀಡಲ್ ಬರ್ದಿಲ್ಲ ನೀವು ಹಾಕ್ಕೊಳ್ಳಿ ಅವರು ಹಾಕೊಳ್ಳಿ ಪಂಪ್ನ ನಿಮ್ಮ ಪಂಪ್ ನೀವು ಹಾಕ್ಕೊಳ್ಳಿ ಅವ್ರ ಪಂಪ್ ಹಾಕೊಳ್ಳಿ ನೀವು ಪಕ್ಕದ ಮನೆಗೆ ನೀರು ಬಿಡಿ ಬಾವಿ ಖಾಲಿ ಮಾಡಿ ಮೂರ್ತಿ ಇವೆಲ್ಲ ಬಿಟ್ಬಿಟ್ಟು ಕೇಳಿ ಎರಡು ಆಪ್ಷನ್ ಇದೆ ರುಕ್ಮಿಣಿ ಅವ್ರ ಹತ್ರ ಅವ್ರ ಜೀವಂತ ಇರೋ ತನಕ ಅವ್ರು ಇದ್ಗೊಳ್ಳಿ ನಿಮ್ಮ ಬಲ್ತಾಯಿ ಅದಾದ್ಮೇಲೆ ಅವ್ರಿಗೆ ಏನು ಬೇಕು ಕೇಳಿ ಅದನ್ನ ನೀವು ಪರ್ಚೇಸ್ ಮಾಡಿ ಅಥವಾ ಈಗಲೇ ಪರ್ಚೇಸ್ ಮಾಡಿ ಎಲ್ಲ ನೀವೇ ಇಟ್ಕೊಳ್ಳಿ ಅಥವಾ ನಿಮ್ ಫಸ್ಟ್ ಫ್ಲೋರ್ ಫ್ಲೋರನ್ನೇ ಅವ್ರಿಗೆ ಮಾರಿ ಮಾರ್ಕೆಟ್ ರೇಟ್ಗೆ ಏನ್ ಬೇಕೋ ದುಡ್ಡು ಕೊಡಿಸ್ತೀನಿ ಪ್ಲಸ್ ಎಲ್ ಐ ಸಿ ಸಾಲ ಕೊಡಿಸ್ತೀನಿ ತಗೊಂಡ್ ಖಾಲಿ ಮಾಡ್ಕೊಟ್ಟು ಹೋಗಿ ಅಲ್ಲಿ ಮ್ಯಾಟ್ರ್ ಮುಗೀತು ಅವ್ರ ಹತ್ರ ಹೇಳಿ ಮುಗಿಸೋಣ ಈಗ ಆಯ್ತಲ್ಲ ಈಗ ಮುಗೀತಲ್ಲ ಕೃಷ್ಣಮೂರ್ತಿಗಳೇ ಎಲ್ಲ ಮುಗೀತು ಅವ್ರು ಮಾಡಿದೆ ಆದ್ರೆ ನಾನು ಆ ತರ ಡಿಗ್ರಿ ಮಾಡ್ತೀನಿ ಅಷ್ಟೇ ನೀವು ಅವ್ರಿಗೆ ಮಾರ್ತಿರ ಅವ್ರದ್ ನೀವು ತಗೋತೀರ ಫಸ್ಟ್ ಫ್ಲೋರ್ ಅಷ್ಟೇ ಹೇಳ್ಬಿಟ್ರೆ ಮುಗೀತು ನೀವೇ ಹೇಳಿ ಈಗ ಇಂದಿರಾನಗರ್ನಲ್ಲಿ ನಿಮಗೆ ಗೊತ್ತಿದೆ ಎಷ್ಟಿದೆ ಅಂತ 15 ರಿಂದ 18000 ರೂಪಾಯಿ ಇದೆ per square foot 18000 ರೂಪಾಯಿ ಇಟ್ಕೊಳ್ಳಿ 675 ಸ್ಕ್ವೇರ್ ಫೀಟ್‌ಗೆ ಎಷ್ಟು ಆಗುತ್ತೆ ಲೆಕ್ಕ ಹಾಕಿ ಕೊಡಿ 1 ಕೋಟಿ 21 51 50000 ರೂಪೀಸ್ ಆಗುತ್ತೆ 150000 ಬಿಟ್ವರ್ 1 ಕೋಟಿ 20 ಲಕ್ಷ ಯು पे her she will go away there is no matter when are you to bring a lady ಮದ್ಯನಾ ನಾಳೆ 나ಡಿದ್ದು ಸೋಮವಾರ ಮಂಗಳವಾರ ಸೆವೆಂತ್ ದಿಸ್ ಮ್ಯಾಟರ್ ಹರ್ಡ್ ಸಿ ಕೇರ್ ಕೃಷ್ಣಮೂರ್ತಿ ಟು ಹಿಯರ್ ಅದರ್ ಸೈಟ್ ರೀಲ್ ಇಸ್ ದಿಸ್ ಮ್ಯಾಟರ್ ಟ್ವೆಲ್ ಟು ತರ್ಟಿ ಆಯ್ತಲ್ಲ ಎಲ್ಲ ಮುಗಿ ಇರೋದೇ ಇದೊಂದು ಗಲಾಟೆ ಅಷ್ಟೇ ನನಗೆ ಅದು ನಿಮ್ದು ಅಲ್ವೇ ಅಲ್ಲ ಪ್ರಾಪರ್ಟಿ ಐಟಮ್ ನಂಬರ್ ಒನ್ ನಿಕ್ಕಿದ್ರಲ್ಲಿ ನೀವು ಸಪ್ರೇಟ್ ಸೂಟ್ ಹಾಕಿಕೊಳ್ಳಿ ಮಿಕ್ಕಿದ್ದ ಆಮೇಲೆ ನೀವು ಸಪ್ರೇಟ್ ಮಾಡ್ಕೋಬೇಕು ನೀವು ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲೂ ಸಪ್ರೇಟ್ ಶೇರ್ ಕೇಳಲಿಲ್ಲ ನಿಮ್ಗೆ ಅವತ್ತಿನ ದಿನ ಶೇರ್ ಇರಲಿಲ್ಲ ಹೋಗಿ ಮಾತಾಡ್ಕೊಳ್ಳಿ ಬೇಕಾದ್ರೆ ಅವ್ರ ಅಪೀಲ್ ವಿಡ್ರಾ ಮಾಡೋ ನಿಮ್ಗೇನು ಸಿಗಲ್ವಲ್ಲ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಹೌ ಕೆನ್ ಐ ಹೌ ಕೆನ್ ಐ ಹೌ ಕೆನ್ ಐ ರಿಫ್ರೈನ್ ಹಿಮ್ ಫ್ರಮ್ ವಿತ್ಡ್ರಾ ಇನ್ ದಿ ಅಪೀಲ್ ಸರ್ ನಿಮ್ ನಿಮ್ ನಿಮ್ಗೆ ಗೊತ್ತಿದೆ ಏನು ಮಾಡಬೇಕು ನೀವು ಮಾಡ್ಕೊಳ್ಳಿ ಅದು ಅವ್ರ ಪ್ರಾಪರ್ಟಿ ಐಟಮ್ ನಂಬರ್ ಒಂದಕ್ಕೆ ಮಾತ್ರ ಗಲಾಟೆ ಇರೋದೀಗ ಅವ್ರ ಅಪ್ಪಂಗೆ ಬಿಟ್ಕೊಟ್ಟು ಮಿಕ್ಕಿದ್ ನೋಡ್ಕೊಳ್ಳಿ ನೀವು ಯು ಅಷ್ಟು ಫೈಲ್ ಅಪೀಲ್ ಕ್ರಾಸ್ ಅಬ್ಜೆಕ್ಷನ್ ಯು ಟು ಡೂ ಯು ಯುಅ ನಾಟ್ ಡನ್ ಎನಿಥಿಂಗ್ ಇಫ್ ಯು ವಾಂಟ್ ಯು ಕ್ಯಾನ್ ಫೈಲ್ ಎ ಸೆಪರೇಟ್ ಸೂಟ್ ಹಾಕೊಳ್ಳಿ ನನ್ನ ಸೂಟ್ ಏಳನೇ ತಾರೀಕು ತನಕ ಟೈಮ್ ಇಟ್ಟಿದ್ದೀನಲ್ಲ ಅವ್ರೊಬ್ರೇ ಕೊಡಕ್ ಆಗಲ್ಲ ಇವ್ರೇ ಎಲ್ಲರೂ ಕೊಡ್ಬೇಕು ಅದಕ್ಕೆ ನೀವೆಲ್ಲಾರನ್ನೂ ಕೇಳಿ ನೋಡಿ ಜೈರಾಮ್ ಪ್ಲೇಂಟಿ ಆಯ್ತು ಈ ಕಡೆಗೆ ದ್ವಾರ್ಕನಾಥ್ ಇದ್ದಾರೆ ಗೊತ್ತಾಯ್ತಲ್ಲ ಇನ್ನೊಬ್ರು ಗಂಡಸರು ಆಚೆ ಕಡೆಗೆ ರಾಘವೇಂದ್ರ ಇದ್ದಾರೆ ಹಾ ಅವ್ರೆಲ್ಲಾರನ್ನ ನೀವು ಕೇಳಬೇಕು ಇನ್ನು ಉಳ್ಕೊಂಡ್ರೆಲ್ಲ ಅವ್ರನ್ನ ಕೇಳ್ಕೊಳ್ಳಿ ಇವ್ರೆ ನಾವೇನ್ ಮಾಡಕ್ ಬರುತ್ತೆ ನಥಿಂಗ್ ಡೂಯಿಂಗ್ ಐ ಸೇ ಇಫ್ ದರ್ ಇಸ್ ಸೆಪರೇಟ್ ಶೂಟ್ ಫೈಲ್ಡ್ ಬೈ ದ ಡಾಟರ್ಸ್ ದಿಸ್ ಜಜ್ಮೆಂಟ್ ನಾಟ್ ಕಮ್ ಇನ್ ದಿ ವೇ ಇನ್ ಡಿಸ್ಪೋಸಿಂಗ್ ಆಫ್ ದಿ ಸೆಟ್ ಶೂಟ್ ಇನ್ ಅಕಾರ್ಡೆನ್ಸ್ ವಿತ್ ಲಾ ಮಾಡೇ ಬಿಡ್ತೀನಿ ಮುಗೀತಲ್ಲಿ ಈಗ ಅವ್ರದ್ದು ಮುಗಿಸೋಣ ಮುಗಿತಲ್ಲ ಇಂದ್ರಾನಗರದಂತೂ ನೀವ್ ಕೇಳಕ್ಕಾಗಲ್ಲ ಇಂದ್ರಾನಗರ್ದು ಅವನ್ ಜೈರಾಮ್ ಪ್ರಾಪರ್ಟಿ ಅವನ್ ಅವ್ರ ಅಪ್ಪಂಗ್ ಕೊಟ್ಟಿದ್ದ ಅಲ್ಲಿ ಮುಗೀತು ಆ ಆ ಗಲಾಟೆಗೆ ನೀವು ಇಲ್ವೇ ಇಲ್ಲ ಆ ಗಲಾಟೆಗೆ ನೀವಿಲ್ಲ ಐಟಮ್ ನಂಬರ್ ಗೆ ಇಲ್ಲ ಅಪೀಲ್ ಇರೋದೇ ಅಷ್ಟು ನಾನ್ ಕೊಟ್ಟಿದ್ದು ನಾನ್ ಕೊಟ್ಟಿದ್ದ ಗ್ರೌಂಡ್ ಫ್ಲೋರ್ ಇರಕ್ ಮಾತ್ರ ಅವರು ನನ್ಗೆ ಪ್ಯಾಸೇಜ್ ಗಡ್ಡ ಮಾಡ್ತಾ ಇದಾರೆ ಮೇಲ್ಗಡೆ ಹೋಗೋದಕ್ಕೆ ಅಡ್ಡ ಮಾಡ್ತಾರೆ ಬಾವಿ ನೀರು ತಗೊಳಕ್ ಅಡ್ಡ ಮಾಡ್ತಾರೆ ನಾವ್ ಬದ್ಕೊಂಡಿರಕ್ ಅಲ್ಲಿ ಇರಕ್ ಮಾತ್ರ ಬಿಟ್ಟಿದ್ದೆ ಅವ್ರು ತೀರ್ಕೊಳ್ಳೋದಕ್ಕೆ ಮುಂಚಿತವಾಗಿ ನಾನು ಸಾಲ ತೀರ್ಸೋದಕ್ ಮುಂಚಿತವಾಗಿ ಹೊರಗಡೆ ಯಾರಿಗೂ ಮಾರಬೇಡ ಅಂತ ಹೇಳಿದ್ದೆ ಆದ್ರೂ ಅವರು ವಿಲ್ ಮಾಡ್ಬಿಟ್ಟಿದ್ದಾರೆ ಎರಡನೇ ಹೆಂಡ್ತಿಗೆ ಅಂತ ಎರಡನೇ ಹೆಂಡ್ತಿ ನ್ಯಾಚುರಲ್ ಆಗಿ ಕೇಳಿರ್ತಾಳೆ ನನಗೇನು ಮುಂದೆ ಲೈಫ್ ಸೆಕ್ಯೂರಿಟಿ ನನ್ಗೆ ನಿಂಗೆ ಇಷ್ಟು ಕೊಟ್ಟೆ ನಾಲ್ಕು ಮಕ್ಕಳು ಕೊಟ್ಟೆ ನನ್ಗೇನು ಖುಷಿ ಅಂತ ಅದಕ್ಕೆ ನೀನು ಇಟ್ಕೋ ಇದ್ನ ಅಂತ ಕೊಟ್ಟಿದ್ದಾರೆ ತಪ್ಪೇನು ಅಲ್ವಾ ತಪ್ಪೇನು ಏನು ಇಲ್ಲದೇ ಇದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು